ನಡೀರಪ್ಪ, ಇವತ್ತು Ichalkaranjiಗೆ ಹೋಗಿ ಗಣಪತಿ ಪೆಂಡಲ್ಕ ಅರ್ವಿ ತೊಗೊಂಬರ್ನು. ನಮ್ಮ ಹುಡುಗರಂತೂ ಕ್ರೂಸರ್ ತೊಗೊಂಡು ಹೋಗೋಣ ಕೂತಾರೆ. ಡೀಸೆಲ್ ಎಟ್ಟಾಕೊಂಡು ಹೋಗೋದೈತಿ. ಹೋಗೋದನ್ನು ಹೆಚ್ಚು ವಿಡಿಯೋ ಮಾಡಿಲ್ಲ. ಇದು ನೋಡಿ ಕೃಷ್ಣಾ ನದಿ ಇನ್ನು ದಾಟೋದ್ ಕಲೆ ಆ ಕಡೆ ಮಹಾರಾಷ್ಟ್ರ ಚಾಲೋದು ಇಚಲಕರಂಜಿ ರೀ. ಭಾಳ ಇಲ್ಲ, ಒಂದು ತಾಸ್ನಾಗ ಅಂದ್ರೆ ಹೋಗಿದ್ದೆವು ನಾವು ಅಲ್ಲಿ ಮಟ್ಟ. ಇಲ್ಲ ಒಂದು ಅರವತ್ತು ಕಿಲೋಮೀಟ್ರ್ ರೀ. ಫಸ್ಟ್ ಬರೋದ್ಕಲ್ಲಿ ಮೊದ್ಲು ಅರಿವಿ ಅಂಗಡಿ ಹುಡುಕ್ಯಾಡಿ ಫಸ್ಟ್ ಒಂದು ಅಂಗಡಿ ಸಿಕ್ತ. ನಡೀರಪ್ಪ ನೋಡ್ನು ಅರಿವಿ ನಮಗೆ ಹೊಂದುವಂಥವು ಇದ್ದು ತೊಗೊನು, ಇಲ್ಲ ಅಂತಂದ್ರೆ ನಮಗೆ ಹೊಂದುವಂಥವು ಇರಬೇಕು, ನಮ್ಮ ರೇಟ್ದಾಗೂ ಇರಬೇಕು. ಎರಡು ಕೂಡ ಹುಡ್ಗರು ನೋಡತ್ತಿರು. ಬಂದಂದಲೇ ನಾಲ್ಕು ಅಂಗಡಿ ತಿರ್ಗ್ಯಾಡದಾರು. ತಿರ್ಗ್ಯಾಡ್ನು ಯಾಕಂದ್ರೆ ಇಲ್ಲಿ ನೋಡ್ರಿ ಎಲ್ಲ ಗಣಪತಿ ಪೆಂಡಲ್ದವ್ರ ಅರಿವುಗಳು ತೊಗೊಂಡು ಹೊಂಟಿದಾರು. ಇಲ್ಲಂತೂ ಫುಲ್ ಎಲ್ಲ ಕರ್ನಾಟಕದ ಮಂದಿ ಹೆಚ್ಚೈತ್ರಿ ಇಲ್ಲಿ. ಆಂಬಲ್ ಎಲ್ಲ ಬರೀ ಕನ್ನಡ ಮಾತಾಡ್ದಾರು. ಮತ್ತು ಇಲ್ಲಿ ಸೇಲ್ಸ್ಮ್ಯಾನ್ಗಳು ಎಲ್ಲ ಆಲ್ಮೋಸ್ಟ್ ಕನ್ನಡದಾಗ ಮಾತಾಡ್ತಾರೆ. ನಿಮ್ಗೆ ಯಾವ ಭಾಷೆ ಮಾತಾಡ್ತಾರೆ ಅಂತ ಅದನ್ನ ಮಾತಾಡ್ತಾರೆ. ಮಂದಿ ಚಲೋ ಐತಿ ಇಲ್ಲಿ ನೋಡ್ರಿ. ಎಲ್ಲ ಅಂಗಡಿ ಎಲ್ಲ ಬರೀ ಗಣಪತಿ ಡೆಕೋರೇಷನ್ದು ಮಂದಿ ಐತಿ ಆಂಬಲ್ ಇದೆಲ್ಲ. ಮನೆಗಳಿಗೆ ಒಯ್ಯಾಕ ಮತ್ತು ಪೆಂಡಲ್ದವ್ರ ಫುಲ್ ಎಲ್ಲ ಅರಿಗಳು ಹೋಲ್ಸೇಲ್ದಾಗ ಐತಿ. ರೇಟ್ ಒಂದು ಸ್ವಲ್ಪ ಕಡಿಮೆ ಐತಿ. ಯಾವ ಬೇಕಾದ ಡಿಸೈನ್ಗಳೆಲ್ಲ ಇಲ್ಲಿ ತೋರಿಸ್ತಾರೋ ಅದೇ ಡಿಸೈನ್ದು ಅವ್ರ ಕಡೆ ಇರ್ತಾವೆ ಸ್ಟಾಕ್, ಅವ್ನು ಕೊಡ್ತಾರೆ ನಮಗೆ. ಮ್ಯಾಲೆ ಕಟ್ಟಿದ ಮ್ಯಾಲೆ ತೋರ್ಸ್ರೆ ಅವ್ನು ಕೊಡ್ತಾರೆ. ಸೈಡೆಲ್ಲ ನೀವು ಪಡ್ದ ಬಿಡೋದ್ರ ಅವನು ಕಟ್ಟಿದಾರು. ಮತ್ತು ಮುಂದೆ ಡಿಸೈನ ಡೆಕೋರೇಷನ ಹೂವಿನ ಮಾಲೆಗಳು ಪ್ಲಾಸ್ಟಿಕ್ದು ಮತ್ತು ಲೈಟಿಂಗ ಏನು ಬೇಕೆಲ್ಲ ಸಿಗುವಂಥವು ಅಂಗಡಿಗಳು ಅದಾವೆ ರೀ. ನಾವು ಇದು ಮೂರನೇ ಅಂಗಡಿಗೆ ಬಂದೇವು ನೋಡ್ರಿ. ಇಲ್ಲೂ ಅಂಗಡಿ ಮನ್ಯಾಗನು ಸಿಂಗಲ್ ಅಂದ್ರೆ ಮನ್ಯಾಗ ಮಂಟಪ ಹಾಕಿ ಮಾಡೋರ್ತಿಲ್ಲ ಅಂಥವು ಅದಾವ ನೋಡ್ರಿ ಮಂಟಪ ಹೋಲ್ಸೇಲ್ದಾಗ ಅದಾವೆ ರೀ. ಇವು ಹಿಂದಿನ ಬಾಜು ಡೆಕೋರೇಷನ್ ಹಳದಿ ಮದ್ವೆ ಕಾರ್ಯಕ್ರಮ ಮತ್ತು ತೊಟ್ಟಿಲು ಕಾರ್ಯಕ್ರಮ ಅಂಥವು ಬಾಡಿಗೆ ಕೊಡ್ತಾರಲ್ಲ ಅವೆಲ್ಲ ಇಲ್ಲಿಂದನೇ ಒಯ್ತಾರೆ ಜಾಸ್ತಿ ಮಂದಿ. ಇವೆಲ್ಲ ಹೋಲ್ಸೇಲ್ದಾಗ ಸಿಗ್ತಾವೆ ನೋಡ್ರಿ. ನಮ್ಮ ಮನ್ಯಾಗಿನ ಗಣಪತಿಗಳಿಗೆ ಹೆಂಗೆ ಬೇಕಾದಂಗೆ ರೆಡಿ ಮಾಡ್ಕೊಂತಾವು ಸೆಟ್ಗಳು ರೆಡಿ ಮಾಡಿಟ್ಟಾರ ಅವ್ರು. ಇಲ್ಲಿ ನೋಡ್ರಿ ಒಳಗೆ ಹೋಗೋದು ಹೋಗುತ್ನ್ಯಾಗ ಗಣಪತಿದು ಒಂದು ಅವ್ರ ಪೆಂಡಲ್ ಹಾಕಿದಂಗೆ ರೆಡಿ ಮಾಡಿಟ್ಟಾರ. ಅಂದ್ರೆ ಮನ್ಯಾಗ ನಾವು ಹೆಂಗೆ ಸಿಂಪಲ್ದಾಗ ಮಾಡ್ಕೋಬೋದು ಡೆಕೋರೇಷನ್. ಅಲ್ಲಿಂದ ಮುಂದಿನ ಅಂಗಡಿಗೆ ಬಂದು ನೋಡ್ರಿ, ಅಲ್ಲಿ ಹೊಂದಿಲ್ಲ ನಾನು. ಲಕ್ಷ್ಮೀ ದತ್ತ ಇಲ್ಲೂ ಕನ್ನಡ ಐತಿ ನೋಡ್ರಿ ಮಹಾರಾಷ್ಟ್ರದಾಗ. ಯಾಕಂದ್ರೆ ಕರ್ನಾಟಕ ಮಂದಿ ಭಾಳ ಐತಿ ಇಲ್ಲಿ. ಮತ್ತು ನಮಗೂ ಕನ್ನಡ ನೋಡಿ ಖುಷಿ ಆತ್ರಿ. ಕರ್ನಾಟಕದಾಗಿನ ಮಂದಿ ಇಲ್ಲೆಲ್ಲ ಬರ್ತಾರೆ. ಮತ್ತು ಹೆಚ್ಚು ಇಲ್ಲಿ ಕೆಲ್ಸಕ್ಕಿರೋರು ಕರ್ನಾಟಕದವ್ರು ಜಾಸ್ತಿ ಮಂದಿ ಇದಾರೆ. ಯಾಕಂದ್ರೆ ನಮ್ಮ ಬಾರ್ಡ್ರದಾಗ ಐತಿಲ್ಲ. ಇದು ಅಂಗಡಿಗೆ ಬರ್ತಕ್ಕಂದ್ರೆ ಇಲ್ಲೆಲ್ಲ ಡ್ರೆಸ್ಸ ಮತ್ತು ಅರಿವುಗಳ ಮತ್ತು ಮನ್ಯಾಗಿನ ಗಣಪತಿ ಕುಣಿಸ್ತಾರಲ್ಲ ಅದಕ್ಕೆ ಬೇಕಾದಂಥವು ಪ್ಲಾಸ್ಟಿಕ್ ಪೈಪ್ಲೆ ಮಾಡ್ತಾರೆ ಡಿಸೈನ್ ಅವೆಲ್ಲ ಇದಾವ್ರಿ ಇಲ್ಲಿ. ಎಲ್ಲ ಹೋಲ್ಸೇಲ್ದಾಗ ಇದಾವೆ. ಇವು ನಮ್ಮ ಹುಡುಗರಿಗೆ ಏನಾಗೈತಿ, ಹಿಂದಿನ ಪಡ್ದ ಚಲೋ ಅನ್ಸ್ರೆ ಮ್ಯಾಗಿನ ಚಲೋ ಅನ್ಸ್ವತ್ತು, ಮ್ಯಾಗಿನ ಚಲೋ ಅನ್ಸ್ರೆ ಸೈಡ್ ಚಲೋ ಆಗಲ್ಲು. ಎಲ್ಲ ಒಂದು ಕಡೆ ತೊಗೊಂಡು ಹೋದ್ರೆ ನಮಗೆ ಚಲೋ ಆಗ್ತೈತಿ. ಯಾಕಂದ್ರೆ ರೇಟ್ ಕಡಿಮೆ ಬಜೆಟ್ದಾಗ ಸಿಗ್ತೈತಿ. ಮತ್ತು ಮೂರು ಮ್ಯಾಚಿಂಗ್ ಅರಿಗಳು ಒಂದು ಕಡೆ ಸಿಕ್ಕಂದ್ರೆ ಚಲೋ ಆಗ್ತೈತಿ ಅಂದ ಹೊರಗೆ ಬಂದರು. ಅಲ್ಲಿಂದ ಅಲ್ಲಿಂದ ಬರ್ತಕ್ಕ ನಮ್ಮ ದೋಸ್ತ ಅನ್ನಕತ್ತ, ಇಲ್ಲಿ ಒಂದು ದೊಡ್ಡದೈತಿ ಶೋರೂಮ, ನಿಮಗೆ ಸಿಕ್ಕರೆ ಎಲ್ಲ ಅರಿಗಳು ಒಂದು ಕಡೆ ಸಿಗ್ಬೇಕಂದ್ರೆ ಇಲ್ಲೇ ಬರ್ಬೇಕಂದು ಇಲ್ಲಿ ಕರ್ಕೊಂಬಂದರು. ಇದು ಲಕ್ಷ್ಮೀ ದತ್ತ ಪೆಂಡಲ್ದ ಅರಿವಿ ಅಂತಲೇ ದೊಡ್ಡದೈತಿ. ನಮಗೂ ಏನೋ ಒಳಗೆ ಇರ್ಬೇಕಂದ್ರೂ ಇಲ್ಲಿ ನೋಡಿದಾಗ ಚಪ್ಪಲ್ ತುಂಬಿದಾವ್ರಿ. ಅಂದ್ರೆ ಮಂದಿ ಎಷ್ಟ್ ಇರ್ಬೇಕು ಯಾಮಲ್ ಒಳಗೆ. ನಿಮ್ಮ ನಿಮ್ಮ ಚಪ್ಪಲ್ಗಳು ನೆಟ್ಟಗೆ ಇಟ್ಕೋರಪ್ಪ, ಹಿಂದಿಂದ ಹುಡ್ಕ್ಯಾಡಕ್ಕೆ ಹೋಗ್ಬೇಡ ಅಂದು ಹತ್ತು ಒಳಗೆ ಹೋಗಿ ನೋಡ್ತೇವೆ ರೀ. ನೋಡ್ತಕ್ಕ ಅಂದ್ರೆ ಇಲ್ಲಿ ಫುಲ್ ಲೈನ್ ಐತಿ. ಎಷ್ಟು ರಶ್ ಐತಿ ನೋಡ್ರಿ ಇಲ್ಲಿ. ಅಂತ ಅರಿಗಳು ತೊಗೊಂಡ್ ಬರತ್ತಿರ ಅವ್ರ ಪೆಂಡಲ್ದವ್ರನ್ನ ಚೀಲಗಳು ತುಂಬ್ಕೊಂಬರತ್ತಿರು. ಅನ್ಕ ಇಲ್ಲಿ ಮಂದಿ ಇತ್ತು. ಇವ್ರು ಯಾಕೆ ಕೂತಾರು ಒಳಗೆ ಹೋಗೋಣ ನಡ್ರಿ ಅಂದ್ರೆ ಒಳಗೆ ಬಿಡಾಕ್ತಾಯಿರಲ್ಲ. ಯಾಕೆ ಅಂದ್ರೆ ಇಲ್ಲಿ ಚೀಟಿ ತೆಗಿಬೇಕು. ಚೀಟಿ ಅಂದರೆ ಟೋಕನ್. ಒಬ್ಬ ಮನುಷ್ಯಾಗ ಅಂದ್ರೆ ನಾ ಏನು ಒಂದು ಎಂಟು ಮಂದಿ ಒಂಬತ್ತು ಮಂದಿ ಗ್ರೂಪ್ ಇದ್ರೆ ಒಂದು ಎರಡು ಎರಡು ಟೋಕನ್ ತೊಗೊಬೇಕು, ನಾಲ್ಕು ನಾಲ್ಕು ಮಂದಿ ಅದ ಅಂತ. ಈ ನಮೂನೆ ನಂಬರ್ ರಶ್ ಇದಾವ ಇನ್ನು ಹೆಚ್ಚು ಒಳಗೆ ಯಾವಾಗ ಹೋಗೋದು ಮತ್ತು ಇನ್ನು ಅರಿವಿಗಳು ಯಾವಾಗ ತೊಗೊಂಡು ಮತ್ತು ನಾವು ಹೊಳ್ಳಿ ಹೋಗೋದು ಯಾವಾಗತ್ತ ನಾವು ಯೋಚನೆ ಮಾಡ್ಕೊಂಡು ನಮ್ಮ ಹುಡುಗರು ಅಂತ ಹಂಗೆ ಕಾಮಿಡಿ ಮಾಡ್ಕೊಂಡು ನಿಂತಿರು.
ಹಾ, ಪಾವತಿ ತಗೊಂಡ ಎಲ್ಲಿ ಯಾವ್ದು?
ಆದರೆ ಅಲ್ಲಿಂದ ಇಲ್ಲಿ ಮಟ್ಟ ಬಂದೆವು. ಏನೈತಿ ಆಮೇಲೆ ಇಷ್ಟು ಮಂದಿ ಐತಿ ಅಂದ್ರೆ ಒಳಗೆ ಚಲೋ ಇರ್ಬೇಕಂದು ನಮ್ಮ ಹುಡುಗರು ಟೋಕನ್ ತೆಗೆದ್ರೆ ಹೆಂಗಾರ ಮಾಡಿ ಒಳಗೆ ಎಂಟ್ರೆನ್ಸ್ ಆದವು ನೋಡ್ರಿ. ಇಲ್ಲಿ ಬರ್ತಕ್ಕಂತ್ರ ಮಂದಿ ಅಂತೂ ಇತ್ತು. ಅದಕ್ಕೆ ವರ್ತ್ ತಗೋಂಗೆ ಇದು ಶಾಪಿಂಗ್ ಮಾ ಕಾಂಪ್ಲೆಕ್ಸ್ ಇದ್ದಂಗೆ ಐತ್ರಿ. ಎಲ್ಲ ನಮ್ನೆ ಸಿಗ್ತೈತಿ ಇಲ್ಲಿ. ನಿಮ್ಮ ಮನ್ಯಾಗಿನ ಡೆಕೋರೇಷನ್ನ, ಪೆಂಡಾಲ್ ಡೆಕೋರೇಷನ್ನ, ಮತ್ತು ಮದ್ವೆ ಮತ್ತು ಇವು ಬರ್ತಡೇ ಪಾರ್ಟಿಗಳಿಗೆ ಎಂಥವು ಬೇಕಂತವು ಎಲ್ಲ ನಮ್ನೆ ಮಂಟಪ ಸಟ್ಟ ಸಿಗ್ತಾವ್ರಿ ಇಲ್ಲಿ. ಮನೆಗಳ್ದಾಗಿನ ಮಂಟಪ ಸಟ್ಟ, ಲೈಟಿಂಗ್ ಡಿಸೈನ, ಹೂವಿನ ಪ್ಲಾಸ್ಟಿಕ್ ಹೂವಿನ, ಮತ್ತು ಇವು ಪೆಂಡಲ್ದಾಗ ಹಿಂದಿನ ಬಾಜು ಡೆಕೋರೇಷನ್ ಅರಿವಿ, ಮತ್ತು ಅವು ಎಂಗೇಜ್ಮೆಂಟ್ಗೆ ಮದ್ವೆಗೆ ಅದು ಮಾಡ್ತಾರಲ್ಲ ಕುರ್ಚಿ ದೊಡ್ಡ ಇಡ್ತಾರಲ್ಲ, ಅವು ಎಲ್ಲ ಇದಾವ್ರಿ ಇಲ್ಲಿ ನೋಡ್ರಿ. ಇಲ್ಲಿ ಇಲ್ಲಿ ಇದಾವೆ ನೋಡ್ರಿ ಇವೆಲ್ಲ. ಈಗಂತೂ ಫುಲ್ ರಶ್ ಐತಿದ. ಈಗ ಬರೀ ಗಣಪತಿಗನ ಗಣಪತಿ ಆ ಕಡೆ ಹೆಚ್ಚು ಸಟ್ ರಶ್ ಐತಿ. ಇದೆಲ್ಲ ನೋಡ್ರಿ ಎಂಗೇಜ್ಮೆಂಟ ಮದ್ವೆಗೆ ಅದು ಇರ್ತಾವಲ್ಲ ಅಂಥವು ಅದಾವ್ರಿ ಇವೆಲ್ಲ. ಇಲ್ಲಿ ತಳಗ ಅದಾವ ನೋಡ್ರಿ. ಇಂಡಿವಿಜುವಲ್ ಅಂದ್ರೆ ಮನೆಗಳ್ದಾಗ ಗಣಪತಿ ಕುಣ್ಸಾಕ ನೀವು ಸ ಸಿಂಗಲ್ ಸೆಟ್ ಹಾಕ್ತಾರಲ್ಲ, ಅವೆಲ್ಲ ಇಲ್ದಾವು. ಇನ್ನು ಆಲ್ಮೋಸ್ಟ್ ಎಲ್ಲ ಹೋಲ್ಸೇಲ್ದಾಗ ಅದಾವ್ರಿ. ಇಲ್ಲಿ ಸೌಂಡ್ ಬಾಕ್ಸು ಅದಾವ್ರಿ ಇಲ್ಲಿ ಸೇಲಿಗೆ ಅದಾವ. ಆಮೇಲೆ ಅವು ಭೀ ಏನು ನಾವೇನು ಕೇಳಿಲ್ಲ, ಯಾಕಂದ್ರೆ ನಮ್ಗೆ ಅರಿವು ಬೇಕಾಗಿದ್ದು. ಪ್ರತಿಯೊಂದು ಹಬ್ಬದ ಎಲ್ಲ ಸಿಗ್ತಾವತ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಲ್ಲ ಗಣಪತಿ ಸಿಂಗಲ್ ಡಿಸೈನ್ ಡೆಕೋರೇಷನ್ ಮಾಡಿದ್ದನ್ನ ಸೆಟ್ ಸಿಗ್ತಾವ. ಆಮೇಲೆ ಇಲ್ಲಿ ಇವು ನಮ್ಮಲ್ಲೇ ಬಂದು ಇವು ನಮ್ಮ ಹುಡುಗರಂತೂ ಮೊದಲು ಹಿಂದಿನ ಒಟ್ಟು ಅರಿವಿ ಹುಡ್ಕ್ಯಾಡ್ನು, ಆಮೇಲೆ ಸೈಡ್ದಂತೂ ಫಿಕ್ಸ್ ಮಾಡಿದಾರು. ಇನ್ನು ಮ್ಯಾಗಿಂದ ಒಂದು ಮಂಟಪದೊಂದು ನೋಡ್ಬೇಕಂತ ಆ ಕಡೆ ಈ ಕಡೆ ನೋಡಿದ್ರು. ಅದ್ರಾಗ ಲೈಟಿಂಗ್ ಚಲೋ ಸಿಗ್ತಾವ ನೋಡತ್ತಿರು. ಅದ್ರ ಲೈಟಿಂಗ್ ಇಲ್ಲಿಂದ ಹೋಯ್ತಂದ್ರೆ ಏನಾರೇ ಪ್ರಾಬ್ಲಮ್ ಆದ್ರೆ ಮತ್ತೆ ಹೊಳ್ಳಿ Ichalkaranjiಗೆ ಬಿಟ್ಟು ಮತ್ತು ಅದನ್ನು ಏನಾರ ಆದ್ರೆ ರಿಪೇರಿ ಮಾಡ್ಸಕ್ಕೆ ಬರ್ಬೇಕಾಗ್ತೈತಿ. ಅಷ್ಟು ದೂರ ಒಯ್ಯೋದು ಬೇಡ, ಅರಿವಿ ಅಟ್ಟು ಏನು ಇಲ್ಲೇ ನಮ್ಮ ಕಡೆ ಲೋಕಲ್ದಾಗ ಸಂಕೇಶ್ವರದಾಗ ಅದು ತೊಗೊಂಡು ನಡೀತೈತಿ. ಯಾಕಂದ್ರೆ ನಮ್ಗೆ ಏನಾರ ಪ್ರಾಬ್ಲಮ್ ಆದ್ರೆ ಅಲ್ಲೇ ಹೋಗಿ ಕೇಳಕ್ಕೆ ಬರ್ತೈತಿ ಅಂದ್ರೆ ಬ್ಯಾಡ ಅಂದು ಬಿಟ್ಟು ರೀ. ಇಲ್ಲಿ ಹಂಗೆ ಮನೆಗಳ್ದಾಗ ಏನಾರ ಬೇಕಾದ್ರೆ ತಗೋರಪ್ಪ ಅಂದು, ಅಂದ್ರೆ ನಿಮ್ಮ ಮನೆಗೆ ಏನಾರ ನಿಮ್ಮ ಗಣಪತಿ ಡಿಸೈನ್ ಮಾಡಿದ್ರೆ ಇದಾವೆ ನೋಡ್ರಿ ಇಲ್ಲೆಲ್ಲ ಅಂದರು. ಏ ಅವೆಲ್ಲ ಬೇಡ, ಇಲ್ಲಿ ಮೊದ್ಲು ಅರಿವಿ ಅಷ್ಟು ತೊಗೊಂಡು ನಮ್ಮ ಗಣಪತಿ ಒಂದು ಇವೆಲ್ಲ ಬ್ಯಾಕ್ ಸೈಡ್ ಇರ್ತಾವಲ್ಲ ಅಂಥವು ಡಿಸೈನ್ ಸೆಟ್ ಅದಾವ ನೋಡ್ರಿ. ಮ್ಯಾಲೆ ಜಾಲರಿ ಅರಿವುಗಳು ಮ್ಯಾಗಿನ ಬಾಜು ಮಂಟಪದಾಗ ಕಟ್ಟವ ಇವೆಲ್ಲ ಡಿಸೈನ್ ಅದಾವ ನೋಡ್ರಿ ಬ್ಯಾಕ್ ಸೈಡ್. ಗಣಪತಿ ಆಗಲಿ ಬೇರೆ ಫಂಕ್ಷನ್ಗಳಿಗೆ ಏನೋ ಮಾಡಕ್ಕೆ ನಡೀತೈತಿ ನೋಡ್ರಿ ಇವೆಲ್ಲ. ಇವೆಲ್ಲ ಮುಗಿಸ್ಕೊಂಡ ಈಗ ಮ್ಯಾಗಿಂದ ಒಂದು ಅರಿವಿ ಬೇಕಾಗಿತ್ತು. ಮ್ಯಾಗಿಂದ ಅರಿವಿ ನೋಡ್ರಿ ಹೆಂಗೆ ಡಿಸೈನ್ ಅದಾವ. ನಮ್ಮ ಹುಡುಗರಿಗೆ ಆ ಕಡೆ ಲಾಸ್ಟ್ ಒಂದು ಚಲೋ ಅನಿಸ್ತು ಅಂತ ಅದೊಂದು ಫಿಕ್ಸ್ ಮಾಡ್ಕೊಂಡ್ರಿ ಅಜ್ಜಾಗ ಹೇಳಿ. ಅಂದರೆ ಅವ ಅಜ್ಜ ನಮಗೆ ತೋರ್ಸೋದ ಟೋಕನ್ ಒಬ್ರಿಗೆ ಹೋಗಿ ತೋರಿಸಿ ಅಂದ್ರೆ ಅವ್ರು ನಮಗೆ ಒಬ್ರು ತೋರಿಸ್ತಾರೆ ರೀ. ಅಂದ್ರೆ ನಮಗೆ ಹೆಚ್ಚು ಯಾವ್ದು ಭಾಷೆ ಮಾತಾಡಕ್ಕೆ ಬರ್ತೈತೆ ಅಂಥವ್ರನ್ನ ಸ್ವಲ್ಪ ನಮ್ಮ ಕಡೆ ಹೆಚ್ಚು ಕಳಿಸ್ತಾರೆ. ಅಜ್ಜ ಬಂದು ಎಲ್ಲ ಸೈಡ್ದು ಹಿಂದಿನ ಮುಂದಿನ ಎಲ್ಲ ಕೂತ್ ಟೋಟಲ್ ಒಂದು ಲೆಕ್ಕಕ್ಕೆ ಮಾಡಿದ್ರಿ ಅಂತ. ನಮ್ಮ ಹುಡುಗರು ಒಂದು ಜರ ಏನಾರ ಕಡಿಮೆ ಮಾಡಜ್ಜ, ನಾವು ದೂರಿಂದ ಬಂದೇವಣ್ಣ, ಏ ನಿಮ್ಗಿಂತ ದೂರಿಂದ ಬರ್ತಾವೆ ಅಂದರೆ ನಮ್ಮ ಹುಡುಗರು ಬಿಡಲಿಲ್ಲ ರೀ. ಹಂಗೆ ಹಿಂಗೆ ಮಾಡಿ ಒಂದು ಐದುನೂರು ರೂಪಾಯಿ ಬಾರ್ಗೇನಿಂಗ್ ಮಾಡಿ ಬಿಡಿಸ್ರ. ಅಜ್ಜ ಆಯ್ತು ಆಯ್ತು ತಗೋರಪ್ಪ, ಅರಿವಿಗಳು ಕ್ವಾಲಿಟಿ ಚಲೋ ಐತಿ, ಅದಕ್ಕೆ ನೋಡಿ ತಗೋ ಯೂಸ್ ಮಾಡಿರಿ. ಅದ್ರಾಗ ಕಲಿ ಕಲಿ ಅದು ಬೀಳಬಾರ್ದಂಗೆ ಯೂಸ್ ಮಾಡಿರಿ ಅನ್ನಕತ್ತದ. ಆತ ಅಜ್ಜ ಇದ್ದವ ಬಂದ ಎಲ್ಲ ಅರಿವಿಗಳು ಒಂದು ಚೀಲದಾಗ ಮೊದ್ಲು ಕಟ್ಟಿದ್ ನೋಡ್ರಿ. ಇನ್ನು ಇದನ್ನು ತೊಗೊಂಡ ನಮ್ಮ ಹುಡುಗರು ಹೊರಗೆ ಬರ್ತಕ್ಕಂದ್ರೆ ಇಲ್ಲಿ ಇನ್ನೂ ರಶ್ ಐತೆ ನೋಡ್ರಿ. ಇನ್ನೂ ಮಂದಿ ಮತ್ತೆ ಟೋಕನ್ಗೆ ನಂಬರ್ ಹಚ್ಚಾರ ಅಂದ್ರೆ ರಶ್ ಐತ್ರಿ. ಆತ ವರ್ತ್ ಐತಿ ಬಿಡ್ರಿ ಒಳಗೆ ಹೋಗೋದ. ನಾವು ಬರೀ ನೋಡಬೇಕು ಏನಾಗೈತಿ, ಬೇಕಾದ್ರೆ ಬ್ಯಾಡಾದ್ರೆ ಬಿಡಕ್ಕೆ ಬರ್ತೈತಿ ಅಂದು ಹೋದಕ್ರೆ ಚಲೋ ಐತ್ರಿ. ನಮ್ಮ ಹುಡುಗರು ತಗೊಂಡು ಹೊಂಟ್ರು ನೋಡ್ರಿ. ನಮ್ಮದು ಕ್ರೂಜರ್ ತೊಗೊಂಬಂದಿದ್ದು ರೀ. ನಮ್ಮ ಹುಡುಗರನ್ನ ಕ್ರೂಜರ್ದಾಗ ಹೋಗೋದ ಜರ ಹಸು ಆಗಿದವಪ್ಪ, ಏನಾರು ತಿಂದು ಹೋಗೋಣ ಅಂದ. ಇನ್ನು ಜರ ಎಲ್ಲ ಮಾತಾಡ್ರು, ಏನು ಹೋಗೋಣ ನಡೀರಪ್ಪ, ಅಲ್ಲೆಲ್ಲ ನಾಷ್ಟ ಮಾಡೋಣ ತಂದು ಅಲ್ಲಿಂದ ಬಂದು ಒಂದು ಕಡೆ ಕೂತ ಫಸ್ಟ್ ಕ್ಲಾಸ್ ವಡಾಪಾವ್ ತಿಂದ್ರಿ. ಇನ್ನು ಹೋಗ್ಬೇಕು ಅನ್ಕೂಡ್ದ ಅಲ್ಲೇ ಇಚಲ್ಕರಂಜಿಯಾಗ ಏನು ದಾಟಿ ನೀವು ಬರೋಕಂದ್ರೆ ಸರ್ಕಲ್ದಾಗ ನೋಡ್ರಿ, ಅಲ್ಲಿಯೂ ಗಣಪತಿಗಳು ಬರತ್ತವು. ಅವರು ಒಂದೆರಡು ದಾಟ್ಕೊಂಡು ರೀ ಅಲ್ಲೇ ಶಿವಾಜಿ ಸರ್ಕಲ್ ಬಿಟ್ಟು ರೀ ನಮ್ಮೂರ ಕಡೆ ನಡೆದು ನೋಡ್ರಿ. ವಿಡಿಯೋ ಹೆಂಗೆ ಅನಿಸ್ತು ಹೇಳ್ರಪ್ಪ.